ದೇವರಾಜ ಅರಸು ರವರ ಪ್ರತಿಮೆಗೆ ಈಗ ಮಾಲಾರ್ಪಣೆ ಮಾಡ್ತಿದ್ದಾರೆ.
ಬಿಜೆಪಿ ಪಾರ್ಟಿಗೆ, ಕಮಲದ ಹೂವಿಗೆ, ಜೆಡಿಎಸ್ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ, ಹರೀಶ್ ಗೌಡ್ರಿಗೆ, ಯದುವೀರ್ ಒಡೆಯರ್.
ಸರ್ ಹಾಗೆ ಒಂದ್ ಸೆಕೆಂಡ್ ಆಗಿ.
ಹರೀಶ್ ಗೌಡ್ರಿಗೆ, ಯದುವೀರ್ ಮಹಾರಾಜ್ರಿಗೆ, ಮಂಜುನಾಥ್ ಅರಸವ್ರಿಗೆ,
ಏ ಬಾಜಾರ್ ನಿಂತ್ಕೊತಿಗೆ
ಹರೀಶ್ ಗೌಡ್ರಿಗೆ, ಯದುವೀರ್ ಮಹಾರಾಜ್ರಿಗೆ, ಮಂಜುನಾಥ್ ಅರಸವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ. ಹರೀಶ್ ಗೌಡ್ರಿಗೆ.
ಬಡವರಿಗೆ ಒಂದು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಸಿದ್ದು ಅವ್ರ ಕಾಲದಲ್ಲೇ. ಅವ್ರಿಗೆ ಮುಂದೆ ಬರುವಂಥದ್ದು ಭಾಳಷ್ಟು ಯೋಜನೆಗಳನ್ನು ಜಾರಿ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿನೂ ಕೂಡ ಅದೇ ಥರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಆ ಪ್ರತಿಧ್ವನಿ, ಆ ಕೆಲಸವನ್ನು ಮುಂದುವರಿಬೇಕು, ಆ ತತ್ವದೊಂದಿಗೆ ನಾವು ಕೆಲಸ ಮಾಡಿರ್ತೀವಿ ಅಂತ ಆ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಅದರ ಜೊತೆಗೆ ಈ ಭಾಗಕ್ಕೆ ಜನರಿಗೆ ಭಾಳ ಅವರು ಒಂದು ಪ್ರೀತಿ ವಿಶ್ವಾಸ ಇದೆ ಅವ್ರ ಮನೆತನಕ್ಕೆ ಮತ್ತು ಅವ್ರು ಮಾಡಿರೋ ಕೆಲಸಕ್ಕಾಗಿ ಅವರು ಒಂದು ಒಳ್ಳೆಯ ಸಂಬಂಧ ಇದೆ ಆ ಮನೆತನಕ್ಕೆ. ದೇವರಾಜ ಅರಸ್ ಅವರ ಸರ್ದಾರ್ ಬಸವರಾಜ ಅರಸ್ ಅವರು ಕಳಲೆ ಅರಸಿಂದ ಆಗಿರೋರು ಬಂದಿರೋ ಅವರೆಲ್ಲರೂ ಸಂಬಂಧ ಇದೆ ಅಂತ. ಮತ್ತು ಅವರ ನಮ್ಮ ಜೈವಿಕ ತಾಯ ತಂದೆ ಅಥವಾ ನಮ್ಮ ಜೈವಿಕ ತಾಯ ತಾತ ಸರ್ದಾರ್ ಬಸವರಾಜ ಅರಸ್ ಅವರು ಇಲ್ಲೇ ಕಳಲೆಯಲ್ಲಿ ಹುಟ್ಟಿದ್ದು ಮತ್ತು ಇಲ್ಲಿ ಅವರೇನೆ. ಸೊ ನಮ್ಮ ಆ ಒಂದು ಸಂಬಂಧನೂ ಕೂಡ ಇದೆ. ಸೊ ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಜನ, ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಚುನಾವಣೆಯ ಒಂದು ವಾತಾವರಣ ಸೃಷ್ಟಿಸಲಾಗಿದೆ ಮತ್ತು ಎಲ್ಲರೂ ಈ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಆ ಗುರಿಯೊಂದಿಗೆ ಎಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಅರಸು ಅವರು ಮತ್ತು ಚಂದ್ರಪ್ರಭಾ ಅರಸು ಅವರು ಇಬ್ಬರು ಕಾಂಗ್ರೆಸ್ ಅಲ್ಲಿ ರಾಜಕಾರಣ ಮಾಡಿದಂಥವ್ರು. ಅವ್ರ ಹೆಸರನ್ನ ನೀವು ಬಿಜೆಪಿ ಅಭ್ಯರ್ಥಿ ಅವರ ಹೆಸರಲ್ಲಿ ಮತ ಕೇಳ್ತಿದ್ದೀರಾ?
ನಮ್ಮ ತಂದೆಯವರು ಕಾಂಗ್ರೆಸ್ಸಲ್ಲೇ ನಾಲ್ಕು ಬಾರಿ ಎಂ ಪಿ ಆಗಿದ್ದರು. ಅಂದಿನ ಕಾಲಕ್ಕೂ ಇವತ್ತಿಗೂ ಭಾಳ ವ್ಯತ್ಯಾಸಗಳಿದ್ದಾವೆ. ಮತ್ತು ಅದೊಂದಿಲ್ಲ, ಅವ್ರು ಮಾಡಿರೋ ಕೆಲಸ ಅದು ಮುಂದುವರಿಬೇಕಾಗಿರೋದು ಮುಖ್ಯ. ಯಾವ ಪಕ್ಷದಲ್ಲಿದ್ದೀವಿ ಅದು ಹೌದು, ಈಗಿನ ಕಾಲಕ್ಕೆ ಅದು ಪ್ರಾಮುಖ್ಯತೆ ಇದೆ. ಆದರೆ ಅವ್ರ ಕೆಲಸ ಸಮಾಜಕ್ಕೆ ಏನೇನು ಒಳ್ಳೇದು ಮಾಡಿದ್ದಾರೆ ಅದು ಮುಂದುವರಿಬೇಕು. ಆ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಗೌರವ ಕೊಡಲೇಬೇಕಾಗಿದೆ.
ಓವರ್ ಆಲ್ ಕಾನ್ಸ್ಟಿಟ್ಯೂನ್ಸಿ ರೆಸ್ಪಾನ್ಸ್ ಹೇಗಿದೆ?
ಸರ್, ದೇವರಾಜರ ಮೊಮ್ಮಗ
ಭಾಳ ಚೆನ್ನಾಗೈತೆ. ಇದು ಎರಡನೇ ಬಾರಿ ಬರ್ತಾ ಇರೋದು, ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಸರ್, ಅವ್ರ ಮೊಮ್ಮಗ ಈಗ ಮತ್ತೊಮ್ಮೆ ಸೇರ್ಪಡೆ ಆಗ್ತಿದ್ದಾರೆ. ಏನು ಪ್ಲಸ್ ಆಗುತ್ತೆ?
ಮಂಜುನಾಥ್ ಅವರು ನಮಗೆ ಆಗಲೇ ಒಂದು ದೊಡ್ಡ ಸಂಬಂಧ ಇದೆ, ನಮ್ಗೆ ಗೊತ್ತಿರೋರು. ಅದಕ್ಕಾಗಿ ನಮ್ಮ ಬೆಂಬಲಕ್ಕಾಗಿ ಬಂದಿದ್ದಾರೆ. ಮತ್ತು ಅವರ ವಂಶದವರು ಅವ್ರದ್ದು ಕೆಲಸನೂ ಮುಂದುವರಿಬೇಕು, ಆ ನಿಟ್ಟಿನಲ್ಲಿ ಅವರು ಬಂದಿದ್ದಾರೆ.
ಸರ್ ಸರ್ ಮಾತಾಡ್ತಾರೆ.
ಸೇವೆ ಮಾಡೋದಕ್ಕೆ ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ ಇರ್ತೀವಿ ನಾವು. ಆಮೇಲೆ ನೀವು ಇನ್ನೊಂದು ಮರ್ತಿದ್ದೀರಾ, ನಮ್ಮ ಅಜ್ಜ ಅವರು ಕ್ರಾಂತಿರಂಗ ಪಾರ್ಟಿ ಶುರು ಮಾಡಿದರು. ಕಾಂಗ್ರೆಸ್ ನಂತರ ಅವರು ಅಪೋಸಿಷನ್ ಲೀಡರ್ ಕೂಡ ಆಗಿದ್ದರು. ಅದು ನಿಮ್ಗೆಲ್ರಿಗೂ ಗೊತ್ತಿರೋಂಥ ವಿಚಾರ. ಕೆಲವು ಸಲ ಆ ಸಂದರ್ಭ ತಕ್ಕಂಗೆ ನಾವು ಎಲ್ಲಿ ನಮಗೆ ಅನುಕೂಲ ಆಗಿರುತ್ತೆ ಜನರು ಸೇವೆ ಮಾಡೋದಕ್ಕೆ ಆ ಪಾರ್ಟಿಲಿ ನಾವು ಇರ್- ಸೇರ್ತೀವಿ ಅಷ್ಟೆ.
ಸರ್, ಎಲ್ಲಿದ್ರಿ ಸರ್? ಆಕ್ಚುಲಿ ಕಾಂಗ್ರೆಸ್ ಅಲ್ಲಿ ಆಕ್ಟಿವ್ ಆಗಿದ್ರಾ ಹೇಗೆ?
ನಾನು ಯಾವತ್ತೂ ಆ್ಯಕ್ಟಿವ್ ಇರಲಿಲ್ಲ. ಒಂದೇ ಸಲ ನಾನು ಕೆ ಜೆ ಪಿ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧಿಸಿದ್ದೆ ಹುಣಸೂರಲ್ಲಿ, ಒಂದೇ ಸಲ ಅಷ್ಟೆ.
K J P, okay. ಬಟ್ ಆ ಆ ಬಿಟ್ವೀನಲ್ಲಿ ನೀವು ರಾಜಕೀಯದಿಂದ ಹೊರಗಿದ್ರಿ.
ನಾನು ರಾಜಕೀಯದಲ್ಲಿ ಇರಲಿಲ್ಲ, ನಾನು ಇರಲಿಲ್ಲ.
ಈಗ ಬಿಜೆಪಿನ ಆಯ್ಕೆ ಮಾಡ್ಕೊಳಕ್ಕೆ ಏನ್ ಕಾರಣ ಆಯ್ತು?
ಯಾವತ್ತೂ ನಮ್ಮ ಈ ಮೈಸೂರು ಮಹಾರಾಜರ ಕುಟುಂಬ, ಅವ್ರು ನಮ್ಮ ಕುಟುಂಬ ನೆಂಟಸ್ತನ ಇದೆ, ಅಪಾರ ಗೌರವ, ಪ್ರೀತಿ, ವಿಶ್ವಾಸ ಇದೆ. ಅವ್ರು ಎಲ್ಲಿರ್ತಾರೋ ನಾವು ಅವ್ರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ.
ಅಂದ್ರೆ ನೆಂಟಸ್ತನದ ಅಭಿಮಾನ ಸರ್ ಇದು, ಪಕ್ಷದ ಅಭಿಮಾನ ಅಲ್ಲ.
ಹೌದು ಹೌದು,
ಪಕ್ಷದ ಅಭಿಮಾನ ಎರಡು ಇದೆ.
ಎರಡೂ ಎರಡೂ. ಈಗ ಮೋದಿ ಅವರ ನೇತೃತ್ವದಲ್ಲಿ ಬಿ ಜೆ ಪಿ ಪಕ್ಷ ಹಲವಾರು ಒಳ್ಳೆ ಕೆಲಸ ಮಾಡ್ತಾ ಇದೆ ನಮ್ಮ ಸಮಾಜಕ್ಕೆ. ಅದರಿಂದ ನಾನು ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀನಿ.
ಅಂದ್ರೆ ನೇರವಾಗಿ ಬಿಜೆಪಿನೋ ಜೆ ಡಿ ಎಸ್ ಆ ಕನ್ಫ್ಯೂಷನ್ ಇದ್ದಿರ್ಬೋದು.
ಇಲ್ಲ, ಈಗ ಸೇರ್ಪಡೆ ಆಗಿರೋದ್ರಿಂದ ನಾವೆಲ್ಲ ಒಂದೇನೆ, ಮೈತ್ರಿ ಅಭ್ಯರ್ಥಿ.
ಏ ಮೈತ್ರಿ ಅಭ್ಯರ್ಥಿ ಇದು ಎರಡು.
ಜೊತೆಗೆ ನಮ್ಮ ಕಲ್ಲಳ್ಳಿ ನಮ್ಮ ಕಲ್ಲಳ್ಳಿ ಗ್ರಾಮದ ಇವರ ಮುತ್ತಜ್ಜನೂ ಅದೇ ಮೂಲ. ಸೊ ನಾವು ಒಂದೇ ಕುಟುಂಬದವರು, ಅದಕ್ಕೋಸ್ಕರ ನಾನು ಎಲ್ಲ ಥರ ಬೆಂಬಲ ಕೊಡ್ತಾ ಇದ್ದೀನಿ.
ಅಂದ್ರೆ ಮೋದಿ ಅವ್ರ ಗುಣಗಳನ್ನ ಒಪ್ಕೊಂಡು, ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಡು ಬಿಜೆಪಿ ಸೇರ್ಪಡೆ ಆಗಿತ್ತು.
ಹೌದು ಹೌದು.
Right sir.
ನಮಗೆ ಇವತ್ತು ನಮ್ಮ ದಿವಂಗತ ದೇವರಾಜ ಅರಸರವರು ನಮ್ಮ ನಾಡು ಕಂಡಂಥ ಮಹಾನ್ ಚೇತನ. ಬಹುಶಃ ಹುಣಸೂರು ತಾಲೂಕಿನ ಹುಣಸೂರು ತಾಲೂಕಿನಿಂದ ಅವರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅದೇ ಕ್ಷೇತ್ರದಿಂದ ನಾನು ಸಹ ಆಯ್ಕೆ ಆಗಿದ್ದೀನಿ ಅಂತಕ್ಕಂಥದ್ದೇ ನನಗೆ ಒಂದು ದೊಡ್ಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಬಹುಶಃ ಅವರ ಹಲವಾರು ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೊಳ್ಬೇಕು. ನಮ್ಮ ಜನರ ಸೇವೆಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಮಾಡಿ ತೋರಿಸಿರ್ತಕ್ಕಂಥವ್ರು ಅವರು. ಬರೀ ಹೇಳಿಕೆಗಳನ್ನ ಕೊಡ್ತಕ್ಕಂಥವ್ರಲ್ಲ, ಮಾಡಿ ತೋರಿಸಿರ್ತಕ್ಕಂಥವ್ರು. ಅವ್ರ ಬಗ್ಗೆ ಅಗಾಧವಾದಂಥ ಗೌರವ ಅವರ ಆಶೀರ್ವಾದವನ್ನು ಪಡಿಬೇಕು ಅನ್ನತಕ್ಕಂಥ ವಿಶ್ವಾಸದಿಂದ ನಾವೆಲ್ಲರೂ ಸಹ ಬರ್ತಾ ಇರ್ತೀವಿ, ಎಲ್ಲ ಚುನಾವಣೆಗೂ ಬರ್ತಾ ಇರ್ತೀವಿ.
ಅಂದ್ರೆ ಅವ್ರ ಆಶೀರ್ ಇಲ್ಲಿಗೆ ಬಂದ್ರೆ ಅವ್ರ ಆಶೀರ್ವಾದ ಸಿಗುತ್ತೆ ಅನ್ನೋ ನಂಬಿಕೆನಾ ಸರ್ ಹೇಗೆ?
ಬಹುಶಃ ಇವತ್ತು ನಮಗೆಲ್ಲ ಗೊತ್ತಿದೆ, ಇದೊಂದು ಪುಣ್ಯ ಕ್ಷೇತ್ರ. ಬಹುಶಃ ಬಂದ ತಕ್ಷಣ ನಮ್ಗೆ ಆಶೀರ್ವಾದ ದೊರಕುತ್ತೆ ಅಂತಕ್ಕಂಥದ್ದಲ್ಲ. ನಾವು ಭಕ್ತಿಪೂರ್ವಕವಾಗಿ ನಮಗೂ ಸಹ ನಿಮ್ಮ ರೀತಿಯಲ್ಲಿ ಶಕ್ತಿಯನ್ನ ಕೊಡಿ ಯೋಚನೆ ಮಾಡ್ತಕ್ಕಂಥ ಆಲೋಚನೆ. ಈಗ ಕಿರುಕುಳ ಕೊಟ್ಟಾಗಿದೆ ಮುಂಚೆ, ಈಗಲೂ ಸಹ ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಚುನಾವಣೆ ಮಾಡಬಾರ್ದು. ಇವತ್ತು ಪ್ರಜಾಪ್ರಭುತ್ವ, ಇವತ್ತು ಚುನಾವಣೆ ನಡೆಯುತ್ತೆ, ಗೆಲ್ತಕ್ಕಂಥದ್ದು. ಡಿ ಸಿ ಸಿ ಬ್ಯಾಂಕ್ನಲ್ಲಿ ಯಾವ ರೀತಿಯಾದಂಥ ಅಭಿವೃದ್ಧಿ ಆಗಿತ್ತು, ಯಾರ್ಯಾರು ಕಳ್ಳಕ್ಕೆ ಹಾಕಿದಾರಲ್ಲ, ಯಾರ್ಯಾರು ದುಡ್ಡು ಹೊಡೆದಿದಾರಲ್ಲ, ಯಾರ್ಯಾರು ದುಡ್ಡು ಹೊಡೆದಿದ್ದಾರೆ ನಮ್ಮ ಬ್ಯಾಂಕ್ನಲ್ಲಿ ದುಡ್ಡು ಯಾರು ಹೊಡೆದವ್ರೆ ಅವ್ರನ್ನೇ ತಗೊಂಡೋಗಿ ಆಯಾ ಕಟ್ಟಿನ ಸ್ಥಳಗಳಿಗೆ ನೇಮಕವನ್ನು ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ? ಇದೇ ಮುಖ್ಯಮಂತ್ರಿಗಳು ನೇಮಿಸಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಅದೇ ಭ್ರಷ್ಟಾಧಿಕಾರಿಗಳನ್ನ ಅದೇ ಸ್ಥಾನಗಳಿಗೆ ಕೂರಿಸಿದ್ದಾರೆ. ಆದ್ರಿಂದ ಇದು ಅರ್ಥ ಏನು ಕೊಡುತ್ತೆ? ಕೇವಲ ನನ್ನನ್ನು ಗುರಿಯಾಗಿಟ್ಕೊಂಡು ಕಿರುಕುಳ ಕೊಡ್ತಕ್ಕಂಥದ್ದಲ್ಲ. ನಾನು ನಾನು ಆಗಲೇ ಹೇಳಿದೆ, ನಮ್ಮ ವಿರುದ್ಧ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ವಿರುದ್ಧ ಸಿ ಬಿ ಐ ತನಿಖೆ ಮಾಡಿ ನಾವು ಸ್ವಾಗತವನ್ನು ಮಾಡ್ತೀವಿ. ಆದರೆ ನಮ್ಮ ಬ್ಯಾಂಕ್ನಲ್ಲಿ ಕಿಂಚಿತ್ತು ನಮ್ಮ ಕಾಲದಲ್ಲಿ ಹಗರಣಗಳಾಗಿಲ್ಲ. ನಿಮ್ಮ ಕಾಲದಲ್ಲಿ ಏನು ಹಗರಣಗಳಾಗಿತ್ತು ಅವ್ರಿಗೆ ದಯಮಾಡಿ ಸಹಕಾರ ಕೊಡೋದನ್ನ ನಿಲ್ಲಿಸಿ ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಅಂದ್ರೆ ಈಗ ಆಡಳಿತಾಧಿಕಾರಿಗಳ ನೇಮಕ ಕೂಡ ಹಗರಣ ಅನ್ನೋದು ಭಾಗನ
ರೈಟ್ ಸರ್. ಸರ್ ಇನ್ನೊಂದು
ನೇಮಕ ಅವರ ನೇಮಕಾತಿ ಎಲ್ಲ ಹಗರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೇ ಇವತ್ತು ನೇಮಕಾತಿ ಮಾಡಿದರೆ ಆಯಾ ಸ್ಥಳಗಳಿಗೆ ಅಂತಕ್ಕಂಥ ವಿಚಾರ.
ಅವರು ಮತ್ತೆ ಈ ಆ ಟೀಮನ್ನೇ ಪ್ರತಿಷ್ಠಾ
ಸರ್, ಈಗ ನಿನ್ನೆ ಡಿ ಸಿ ಎಂ ಶಿವಕುಮಾರ್ ಅವರು ಹೇಳ್ತಾರೆ ಒಕ್ಕಲಿಗ ಇರತ್ತ ಅಂದ್ರೆ ಒಕ್ಕಲಿಗರ ಸ್ವಾಮೀಜಿ ಮತ್ತೆ ಒಕ್ಕಲಿಗರ ದಡ್ಡ.
ಯಾರು ದಡ್ರು ಅಂತದ್ದು ಒಕ್ಕಲಿಗರನ್ನ? ಒಕ್ಕಲಿಗರು ಯಾವತ್ತೂ ದಡ್ರಲ್ಲ.
ಲಾಕ್ಡೌನ್
ಇವತ್ತು ಅವರು ಸರಿಯಾದ ಸಮಯದಲ್ಲಿ ಸೂಕ್ತವಾದಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಬಹುಶಃ ಇವತ್ತು ಮುಂದಿನ ದಿನಗಳಲ್ಲಿ ಒಕ್ಕಲಿಗರು ಕೇಳ್ಕೊಳ್ಳಿಕ್ಕೆ ನಾವೆಲ್ಲರೂ ಸಹ ಇಲ್ಲಿಗೆ ಬರ್ತೀವಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಯದುವೀರ ಮಹಾರಾಜರು ಸಹ ಇಲ್ಲಿಗೆ ಬಂದಿದ್ದಾರೆ. ನಾವು ಪ್ರತಿ ಚುನಾವಣೆಯಲ್ಲಿ ಗೆದ್ ಚುನಾವಣೆಗಿಂತ ಮುಂಚೆ, ಚುನಾವಣೆ ಆದ್ಮೇಲೂ ಸಹ ಇಲ್ಲಿಗೆ ಬರ್ತೀವಿ. ಅದರಿಂದ ಏನೋ ಒಂದು ಶಕ್ತಿ ನಮಗೆ ಬರುತ್ತೆ.
ಸರ್, ಕರ್ನಾಟಕದ ಇತಿಹಾಸದಲ್ಲಿ ಅರಸು ಅವರ ನಂತರ ಅತಿ ದೀರ್ಘಾವಧಿನಲ್ಲಿ ನಾನು ಮುಖ್ಯಮಂತ್ರಿಯಾಗಿದ್ದೇನೆ, ನನಗೂ ಅವರಷ್ಟೇ ವರ್ಚಸ್ಸಿದೆ ಅಂತ ಸಿದ್ದರಾಮಯ್ಯನವರು ಅನೇಕ ಕಡೆ ಮಾತಾಡಿದ್ದಾರೆ.
ಹ್ಮ್ ಈಗ ದೇವರಾಜ ಅರಸರವ್ರನ್ನ ಹೋಲಿಸ್ಕೊಳ್ತಕ್ಕಂಥದ್ದು ಎಲ್ಲೂ ಸಹ ಸೂಕ್ತ ಅಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಕಾಯ್ದೆಗಳು, ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಅವರು ಎಲ್ಲರನ್ನೂ ಸಹ ಯಾವುದೇ ಭೇದ ಭಾವಗಳಿಲ್ಲದೆ ಕಾಣ್ತಿರ್ತಕ್ಕಂಥ ವಿಶ್ವಾಸ ಬಹುಶಃ ಎಲ್ಲೋ ಒಂದು ಕಡೆ ಕೊರತೆ ಇದೆ. ನನ್ನನ್ನು ನಾನು ಯಾರಿಗಾದ್ರೂ ಹೋಲ್ಸ್ಕೊಳ್ಬೇಕು ಅಂದರೆ ಬಹುಶಃ ನಾನು ಹಲವಾರು ಬಾರಿ ಯೋಚನೆ ಮಾಡಬೇಕು. ಆದ್ದರಿಂದ ಅದನ್ನು ಅವರೇ ಯೋಚನೆ ಮಾಡಬೇಕು.
ಆ ಎತ್ತರದ ವ್ಯಕ್ತಿತ್ವ ಇಲ್ಲ ಅಂತಾನೆ ಸರ್ ಹಾಗಾದ್ರೆ.
ಸರ್, ನಿನ್ನೆ ಒಂದು ಸ್ಟೇಟ್
ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗಲ್ಲ ಅಂತ ತೀರ್ಮಾನವನ್ನು ನಾನು ಯಾಕೆ ವ್ಯಕ್ತಿತ್ವ ತೀರ್ಮಾನ ಮಾಡಲಿ? ನಮ್ಮ ವ್ಯಕ್ತಿತ್ವವನ್ನು ತೀರ್ಮಾನ ಮಾಡ್ತಕ್ಕಂಥವ್ರು ಜನ. ಇವತ್ತು ಜನ ತೀರ್ಮಾನ ಮಾಡ್ತಾರೆ ಅದನ್ನು. ಯಾರ ವ್ಯಕ್ತಿತ್ವ ಏನು ಅಂತಕ್ಕಂಥ ಜನ ತೀರ್ಮಾನ ಮಾಡ್ತಾರೆ.
ಅರಸು ಅವರ ಹೆಸರಲ್ಲಿ ಅನೇಕ ರೀತಿಯ ರಾಜಕಾರಣಗಳಾಯಿತು. ನಿಮ್ಮ ಚುನಾವಣೆಯ ಸಂದರ್ಭದಲ್ಲೂ ಅರಸು ಅವರ ಹೆಸರನ್ನು ನೇತೃತ್ವ ಇಲ್ಲಿನ ಸ್ಥಳೀಯರು ಅನೇಕ ಸಂದರ್ಭಗಳಲ್ಲಿ ಮಾತಾಡಿದರು. ಆದಾಗ್ಯೂ ಮತ ಹುಣಸೂರಿನ ಕ್ಷೇತ್ರದ ಫಲಿತಾಂಶ ಏನಾಯಿತು ಅಂತ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೂ ಅದೇ ರಿಪೀಟ್ ಆಗುತ್ತೆ ಹೇಗೆ?
ನೂರಕ್ಕೆ ನೂರು ಈ ಬಾರಿ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಯದುವೀರ ಮಹಾರಾಜರು ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥದ್ರಲ್ಲಿ ಸಂಶಯ ಇಲ್ಲ. ಅದೇ ರೀತಿಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ನಾನೂರು ಸೀಟ್ಗಳನ್ನ ಪಡೆದು ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತಕ್ಕಂಥದ್ದನ್ನ ತಪ್ಪಿಸ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಒಂದು ಹಂತಕ್ಕೆ ಸರ್ ಸರ್ ಒಂದು ಹಂತಕ್ಕೆ ಇಡೀ ಚುನಾವಣೆ ಸಿದ್ದರಾಮಯ್ಯನವರು ಮತ್ತು ಜಿ ಟಿ ದೇವೇಗೌಡರ ನಡುವಿನ ಚುನಾವಣೆ ಅನ್ನೋ ರೀತಿಯಲ್ಲಿ ತಿರುವು ಪಡ್ಕೋತಾ ಇಲ್ವಾ?
ಈ ಚುನಾವಣೆ ಬಹುಶಃ ಇವತ್ತು ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ವಿಚಾರಗಳಲ್ಲಿ ಚರ್ಚೆಗಳಾಗ್ತಾ ಇದ್ದಾವೆ. ಆದರೆ ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಚುನಾವಣೆ ಯಾರ್ಯಾರ ವಿರುದ್ಧ ಅಂತಕ್ಕಂಥದ್ದಲ್ಲ, ಚುನಾವಣೆ ಯಾವ ರೀತಿ ನಡೆಯುತ್ತೆ, ಚುನಾವಣೆ ಯಾರು ಗೆಲ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಇವತ್ತು ಜಿ ಟಿ ದೇವೇಗೌಡರು ಇರ್ಬೋದು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಎಚ್ ಡಿ ದೇವೇಗೌಡರ ಅಪ್ಪಾಜಿಯವರು ಇರ್ಬೋದು, ಕುಮಾರಣ್ಣ ಅವ್ರು ಇರ್ಬೋದು, ನಮ್ಮಂಥ ಸಾವಿರಾರು ಜನ, ಲಕ್ಷಾಂತರ ಜನ ಜೆ ಡಿ ಎಸ್ ಕಾರ್ಯಕರ್ತರು ಈ ಬಾರಿ ನರೇಂದ್ರ ಮೋದಿಜಿಯವ್ರನ್ನ ಈ ರಾಷ್ಟ್ರದ ಪ್ರಧಾನಮಂತ್ರಿಯನ್ನಾಗಿ ನೋಡಲಿಕ್ಕೆ ನಾವೆಲ್ಲರೂ ಸಹ ಬಯಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ವಿಶಿಷ್ಟವಾದಂಥ ಕ್ಷೇತ್ರ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಜೊತೆಗೆ ಜಿ ಟಿ ದೇವೇಗೌಡರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎದುರು ಬದುರಾಗಿ ನಿಂತು ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಫಲಿತಾಂಶ ಏನಾಗಿದೆ ಅಂತಕ್ಕಂಥ ಎಲ್ಲರಿಗೂ ಸಹ ಗೊತ್ತಿದೆ. ಅದೇ ರೀತಿಯಲ್ಲಿ ಈ ಬಾರಿನೂ ಸಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಒಂದು ಫಲಿತಾಂಶ ಇರುತ್ತೆ.
ಸರ್, ಅದೇ ಇದು ಜಿದ್ದಕ್ಕೆ ಕಾರಣ ಆಗ್ತಿದ್ಯಾ ಅಂತ ಕಾರಣ ಸಿದ್ದರಾಮಯ್ಯ ಅವರು ಹೇಳಿದ್ರು ಕಡ್ ಕಟ್ಟಾಕಿದಾರ ಅನ್ನೋದು. ಅದಕ್ಕೆ ಸಂಬಂಧಪಟ್ಟಂಗೆ ಜಿ ಟಿ ದೇವೇಗೌಡರು ಕೂಡ ಪ್ರತ್ಯುತ್ತರವನ್ನು ನೀಡುವಂತ ಕೆಲಸಕ್ಕೆ ಮುಂದಾಗಿದ್ರು. ಇದೇನ್ ಪ್ರತಿಷ್ಠೆಯಾಗಿ ತಗೊಳ್ತೀರಾ ಅಂತ?
ಬಹುಶಃ ಇವತ್ತು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ಏನ್ ಕಡಿದು ಕಟ್ಟೆ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ಕೇಳಿದ್ರು. ಅದಕ್ಕೆ ಜಿ ಟಿ ದೇವೇಗೌಡರು ಉತ್ತರ ಕೊಟ್ಟಿದ್ದಾರೆ. ನಾನೇನು ಕಟ್ಟೆ ಕಟ್ಟಿದ್ದೀನಿ ಬನ್ನಿ ತೋರಿಸ್ತೀನಿ ಅಂತಕ್ಕಂಥದ್ದು ಸಹ ಹೇಳಿದ್ದಾರೆ. ಬಹುಶಃ ಚರ್ಚೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಯಾವ ರೀತಿಯಾಗಿ ಪದಗಳನ್ನು ಬಳಸಬೇಕು, ಬಹುಶಃ ಯಾವ ರೀತಿಯಾದಂಥ ಬದಲಾವಣೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ನಂತರ ಅಭಿವೃದ್ಧಿ ಏನಾಗಿದೆ ಅಂತಕ್ಕಂಥದ್ದನ್ನ ಅವ್ರು ಗಮನಿಸ್ಬೇಕು, ಅದು ನೋಡಿ ಮಾತನಾಡಬೇಕು. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ಬಹುಶಃ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಆ ಸ್ಥಾನಕ್ಕೆ ಗೌರವ ರೀತಿಯಲ್ಲಿ ಮಾತನಾಡಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಆದ್ದರಿಂದ ಇವತ್ತು ಜಿದ್ದು ಸೇಡು ಇದೆಲ್ಲವನ್ನು ಸಹ ಯಾರು ಮಾಡ್ತಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ನಮ್ಮ ಉದಾಹರಣೆಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಇವತ್ತು ಯಾವ ರೀತಿ ನಡೆದಿದೆ ಅಂತಕ್ಕಂಥ ನಮಗೆಲ್ಲ ಗೊತ್ತಿದೆ. ವೈಯಕ್ತಿಕ ದ್ವೇಷ, ಜಿದ್ದು, ಅಸೂಯೆ ಪಡ್ತಕ್ಕಂಥದ್ದು ನಮ್ಮಲ್ಲಿ ಯಾರಲ್ಲೂ ಸಹ ಇಲ್ಲ. ಅದೇನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಆಸ್ತಿ, ಅವೆಲ್ಲ ಕಾಂಗ್ರೆಸ್ ಪಕ್ಷದ ಆಸ್ತಿ.
ಜಿದ್ದು, ಅಸೂಯೆ, ಸೇಡು, ಕೇಸ್, ಸುಳ್ಳು ಸುಳ್ಳು ಕೇಸ್ ಹಾಕ್ಸ್ತಕ್ಕಂಥದ್ದು ನಮ್ಮ ಹುಣಸೂರಿನಲ್ಲೇ ಬಹಳಷ್ಟು ಬಹಳಷ್ಟು ನಿದರ್ಶನಗಳು. ನನ್ನ ಮೇಲೆ ನಾಲ್ಕು ಅಟ್ರಾಸಿಟಿ ಕೇಸ್ ಆಗಿತ್ತು, ನನ್ನ ಮೇಲೆ ನಾಲ್ಕು ಅಟ್ರಾಸಿಟಿ ಕೇಸ್ ಆಗಿತ್ತು. ಜಿದ್ದು, ಅಸೂಯೆ, ದ್ವೇಷ ಎಲ್ಲ ಕಾಂಗ್ರೆಸ್ ಪಕ್ಷದ ಆಸ್ತಿ ಅದು.
ಅದೇನು ಅಟ್ರಾಸಿಟಿಗೂ ಮೈಸೂರು ಹುಣಸೂರ್ಗೂ ಸಂಬಂಧ ಹೋಗ್ಲೇ ಇಲ್ಲ ಅಂತ ಅನ್ಸುತ್ತೆ ಸರ್.
ಅಂದ್ರೆ ಸಿದ್ದರಾಮಯ್ಯ ಅವರು ನಿಮ್ಗೂ ಕಿರುಕುಳ ಕೊಡ್ತಿದಾರ ಸರ್?
ಅಲ್ಲ, ಹೋಗಿದೆ, ಅದು ಹೋಗಿದೆ, ಹೊಟ್ಟೋಯ್ತದು. ಈಗ ಹುಣಸೂರು ಅಟ್ರಾಸಿಟಿ ಹಾಕ್ಸಿದ್ ನನ್ನ ಮೇಲೆ, ಸುಳ್ಳು ಕೇಸ್ ಹಾಕ್ಸಿದ್ ನನ್ನ ಮೇಲೆ. ಈಗ ನಾನೇನಾದ್ರೂ ವಿರುದ್ಧವಾಗಿ ಏನು ದ್ವೇಷ ಮಾಡಲಿಲ್ಲ, ಜಿದ್ದು ಸಾಧಿಸಿಲ್ಲ, ಅಸೂಯೆ ನಾನು ಪಟ್ಟಿಲ್ಲ. ನಾನು ಈ ಕ್ಷೇತ್ರ ಶಾಸಕನಾಗಿದ್ದೀನಿ, ಎಲ್ಲರನ್ನೂ ವಿಶ್ವಾಸಕ್ಕೆ ಸಮಾನವಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ನಿಮ್ಗೂ ಕಿರುಕುಳ ಕೊಡ್ತಿದಾರ?
ಯಾಕೆ ದಡ್ರಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಾರೆ ಈ ಚುನಾವಣೆಯಲ್ಲಿ. ಅದು ಮೈಸೂರು ಕೊಡಗ ಲೋಕಸಭಾ ಕ್ಷೇತ್ರದಿಂದ ಪ್ರಾರಂಭ ಆಗುತ್ತೆ.
ಸರ್, ವಾತಾವರಣ
ವಾತಾವರಣ ತಾವೇ ನೋಡ್ತಾ ಇದ್ದೀರಾ. ಯಾವಾಗಲೂ ಈ ಲೋಕಸಭಾ ಚುನಾವಣೆಯಲ್ಲಿ ನೇರ ಹೊಂದಾಣಿಕೆನ ನಾವು ಮಾಡ್ಕೊಂಡಿರಲಿಲ್ಲ. ಸೊ ಸಹಜವಾಗಿ ಇವತ್ತು ಹುಣಸೂರಿನಲ್ಲೇ ಪ್ರಾರಂಭ ಆದಂಥ ಕಾರ್ಯಕ್ರಮಗಳಿಂದ ತಾವು ಗಮನಿಸಿದರೆ ಎಲ್ಲ ಕಾರ್ಯಕರ್ತರಲ್ಲಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿರ್ಬೋದು, ಜೆ ಡಿ ಎಸ್ನ ಕಾರ್ಯಕರ್ತರಿರ್ಬೋದು, ಎಲ್ಲ ಒಂದು ಉತ್ಸಾಹದ ವಾತಾವರಣದಲ್ಲಿ ಈಗ ಮಾನ್ಯ ಶಾಸಕರು ಹರೀಶ್ ಗೌಡರು ಕೂಡ ಮಾತನಾಡ್ತಾ ಹೇಳಿದ್ರು, ಕನಿಷ್ಠ ಇಪ್ಪತ್ತೈದು ಸಾವಿರ ಮತಗಳ ಲೀಡನ್ನ ನಾನು ಕೊಡ್ತೇವೆ ನಮ್ಮೆಲ್ಲ ಕಾರ್ಯಕರ್ತರ ಸಹಕಾರದಿಂದ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ ಹುಣಸೂರು ತಾಲೂಕಿನಲ್ಲಿ. ಈ ಈ ಒಂದು ಉತ್ಸಾಹ ಇರೋದ್ರಿಂದ ಇಲ್ಲಿ ಹೆಚ್ಚು ಲೀಡನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ.
ಈಗ ಅರಸು ಅವರ ಮೊಮ್ಮಗ ಕೂಡ ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ, ಅದೆಷ್ಟು ಅನುಕೂಲ ಆಗುತ್ತೆ ನಿಮ್ಮ ಬಿಜೆಪಿ ಮೈತ್ರಿ ಅಭ್ಯರ್ಥಿಗೆ?
ಅಲ್ಲ, ಸಹಜವಾಗಿ ಹುಣಸೂರು ಅಂದ್ರೆ ಅದು ದೇವರಾಜ ಅರಸು ಅವರು, ಅವ್ರ ಹೆಸರೇಳಿ ಎಲ್ಲರೂ ಕೂಡ ಏನೇ ಮ ಕೆಲಸ ಮಾಡೋದಿದ್ರು ಪ್ರಾರಂಭ, ಮತ್ತು ಅವರೊಂದು ಪ್ರೇರಣೆ, ಒಂದು ಶಕ್ತಿ ದೇವರಾಜ ಅರಸು ಅವರು. ಅವ್ರ ಮೊಮ್ಮಗ ಕೂಡ ಅವರು ಮಂಜುನಾಥ್ ಅವರು ಕೂಡ ನಮ್ಮ ಜ ಅರಸು ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅದು ಇನ್ನೂ ಹೆಚ್ಚು ಶಕ್ತಿಯನ್ನು ನಮಗೆ ತಂದುಕೊಟ್ಟಿದೆ.
ಈಗ ಅರಸು ಕುಟುಂಬದಲ್ಲಿ ಒಂದಷ್ಟು ಜನ ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಿದ್ದಾರೆ, ಒಂದಷ್ಟು ಬಿಜೆಪಿ ಗುರುತಿಸ್ಕೊಂಡಿದ್ದಾರೆ. ಯಾವ ತರ ಮೆಸೇಜ್ ಹೋಗುತ್ತೆ ಜನತೆಗೆ?
ಅಲ್ಲ, ಈಗ ತಾವೇ ಗಮನಿಸ್ಬೇಕು, ಅವರು ಕೂಡ ಮೊಮ್ಮಗರ ಅರಸವರ ಮೊಮ್ಮಗರಾಗಿ ಜೊತೆಗೆ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಈ ಕ್ಷೇತ್ರದಲ್ಲಿ ಕೆ ಜೆ ಪಿಯಿಂದ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಜನ ಇವತ್ತು ಯಾವ ವಾತಾವರಣದಲ್ಲಿ ಇರಬೇಕು, ಮತ್ತು ಬರೀ ಈಗ ಕೇವಲ B J P J D ಎಸ್ನ ಅಭ್ಯರ್ಥಿ ಮಾತ್ರ ಅಲ್ಲ ಯದುವೀರವರು, ಅವ್ರಿಗೂ ಕೂಡ ಒಂದು ಹಿನ್ನೆಲೆ ಇದೆ. ಅವರು ಕೂಡ ಈ ಕ್ಷೇತ್ರದ ಈ ಕಲ್ಲಳ್ಳಿ ಗ್ರಾಮದ ಮೊಮ್ಮಗನಾಗಿ ಕೂಡ ಈ ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ ಬಂದಿದ್ದಾರೆ. ಅದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ.
ಯದು
ಸರ್, ಒಟ್ಟಾರೆ ಪ್ರಚಾರ ನಾವು ನೋಡಿದ್ರೆ ಜೆ ಡಿ ಎಸ್ ಅಲ್ಲಿರುವಷ್ಟು ಉತ್ಸಾಹ ಬಿಜೆಪಿ ಅವರಲ್ಲೇ ಇಲ್ವಾ ಇಲ್ವಾ ಅಂತ.
ಇಲ್ಲ, ಅದೇನಾಗುತ್ತೆ,
ಯಾಕಂದ್ರೆ ಬಿಜೆಪಿ ಅವರು ಒಂದ್ ರೀತಿ ಆಲ್ರೆಡಿ ಚುನಾವಣೆಯಲ್ಲಿ ನಾವು ಗೆದ್ವಿ ಅನ್ನೋ ಮನೋಭಾವದಲ್ಲಿ ಓಡಾಡ್ತಾ ಇದ್ದಾರೆ, ಎಸ್ಪೆಷಲಿ ಸಿಟಿ ಕ್ಷೇತ್ರದಲ್ಲಿ.
ಇಲ್ಲ ಇಲ್ಲ ಇದು ಸಹಜವಾಗಿ ನಮ್ಮ ಕಾರ್ಯಕರ್ತರು ಯಾವಾಗಲೂ ನಮ್ಮದೇ ಆದಂಥ ಸೀಮಿತವಾಗಿ ನಾವೆಲ್ಲೂ ಹೆಚ್ಚು ಪ್ರಚಾರ ಮಾಡೋದ್ರ ಜೊತೆಗೆ ನಾವು ಕೆಳ ಹಂತದಲ್ಲಿ ಕೂಡ ನಮ್ಮದೇ ಆದಂಥ ಒಂದು ಸ್ಟೈಲಲ್ಲಿ, ಈಗ ಜನತಾದಳದ ಸ್ಟೈಲ್ ಬೇರೆ, ಚುನಾವಣೆ ಸ್ಟೈಲ್ ಬೇರೆ ನಿಮ್ಗೆ ಗೊತ್ತಿದೆ, ಕಾಂಗ್ರೆಸ್ನ ಸ್ಟೈಲ್ ಬೇರೆ, ಬಿ ಜೆ ಪಿ ಸ್ಟೈಲ್ ಬೇರೆ, ಸಿದ್ಧಾಂತ ಅದು ಕೆಲಸ ನಿಮ್ಗೆ ಗೊತ್ತಿದೆ. ಮತ್ತು ಈ ಸಹಜವಾಗಿ ಇಲ್ಲಿ ಶಾಸಕರಿದ್ದಾರೆ, ಇಲ್ಲಿ ಅವ್ರದ್ದೇ ಆದಂಥ ಶಕ್ತಿ ಇದೆ, ಅವ್ರದ್ದೇ ಆದಂಥ ಪ್ರಭಾವ ಇದೆ. ಹಾಗಾಗಿ ಒಟ್ಟಾಗಿ ನಮ್ಮ ಕಾರ್ಯಕರ್ತರು ಕೂಡ ಒಟ್ಟಾಗಿ ಹೋಗಬೇಕು ಅನ್ನೋ ಮಾನಸಿಕ ಸ್ಥಿತಿಯಲ್ಲಿ ಅವರ ಮುಂದಾಳತ್ವವನ್ನು ಇಟ್ಕೊಂಡಿದ್ದೀವಿ.
ಅದು ಸಹಜವಾಗಿ ಹಂಗೆ ಕಾಣಿಸುತ್ತಷ್ಟೆ.
ಈಗ ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಹೀಗಾಗಿ ರಾಜ್ಯದ ಜನತೆ ಬಹುತೇಕವಾಗಿ ನಮ್ಮ ಪಕ್ಷದ ಕೈ ಹಿಡಿತಾರೆ ಅಂತ ಒಂದು ಹೇಳಿಕೆಗಳನ್ನ ಕೊಟ್ಕೊಂಡು ಪ್ರಚಾರ ಮಾಡ್ತಾರೆ.
ಅಲ್ಲ, ರಾಜ್ಯದ ಜನ ಏ- ಏನು ಕಾಂಗ್ರೆಸ್ನ ಎಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಆಗ ಜನರಿಗೆ ಮರಳು ಮಾಡ್ತಿದ್ದು, ಅವರು ಸುಳ್ಳು ಹೇಳ್ತಿದ್ದನ್ನು ಇವತ್ತು ಯಾರೂ ನಂಬಲ್ಲ. ಯಾಕೆ ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಅವರು ಏನೇ ಒಂದು ಅವ್ರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ಯಾವುದೇ ಒಬ್ಬ ಕಾರ್ಯಕರ್ತ ಮುಂದಿನ ಚುನಾವಣೆಯಲ್ಲಿ ಮತವನ್ನು ಕೇಳಬೇಕಾದ್ರೆ ಯಾರು ತಲೆ ತಗ್ಗಿಸಿ ಭಾರತೀಯ ಜನತಾ ಪಾರ್ಟಿಗೆ ಮತ ಕೇಳಬಾರ್ದು, ಆ ಥರ ನಾನು ನಡ್ಕೊಳ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಮಾಡಿದರು. ಅದೇ ರೀತಿ ಇವತ್ತು ಪ್ರಧಾನಮಂತ್ರಿಗಳ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಅವರು ನಡ್ಕೊಂಡಿದ್ದಾರೆ. ಹಾಗಾಗಿ ಯಾವುದೇ ಗೊಂದಲ ಇಲ್ಲ. ಯಾವುದೇ ಈ ಈ ಐದು ಗ್ಯಾರಂಟಿಗಳಿಗೆ ಜನ ಮನ್ನಣೆ ಕೊಡಲ್ಲ. ಅದು ಇದು ತಾತ್ಕಾಲಿಕ ಅಂತ ಎಲ್ಲರಿಗೂ ಗೊತ್ತಿದೆ.
Okay sir, thank you sir.